Hi, hello, welcome to Education Munnade YouTube channel. ಈ ದಿನ ಗ್ರಾಫ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಲೆಕ್ಕಗಳನ್ನು ಮಾತ್ರ ಮಾಡ್ತಾ ಹೋಗೋಣ. ಗ್ರಾಫ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಲೆಕ್ಕಗಳನ್ನು ಮಾತ್ರ. ಅದು ತುಂಬ ಈಸಿ ಇರ್ತಕ್ಕಂಥ ಮೆಥಡಲ್ಲಿ ಯಾವ ರೀತಿಯಾಗಿ ನಾವು ಅದನ್ನು ಸಾಲ್ವ್ ಮಾಡಬೇಕು ಅನ್ನೋದನ್ನು ಅತ್ಯಂತ ಸರಳವಾಗಿ ಈಸಿಯಾಗಿ ಪ್ರತಿಯೊಬ್ಬರೂ ಸಹ 4 ಮಾರ್ಕ್ಸ್ ತೊಗೊಳ್ಬೋದು. ಆ ರೀತಿಯಾಗಿ ನಾನು ನಿಮಗೆ ಹೇಳ್ಕೊಡ್ತೀನಿ, ಕಾನ್ಸಂಟ್ರೇಟ್ ಮಾಡೋಣ. ಇಲ್ಲಿ ನೋಡಿ, ಇಲ್ಲಿ ಬೇರೆ ಬೇರೆ ವಿಧಾನದಲ್ಲಿ ಹೇಳ್ಕೊಡ್ತೀನಿ. ಇಲ್ಲಿ ಎರಡು ವಿಧಾನ ಇದ್ದಾವೆ, ನಿಮ್ಗೆ ಯಾವ್ದು ಬೇಕಾಗುತ್ತೋ ಆ ವಿಧಾನವನ್ನು ಚೂಸ್ ಮಾಡ್ಕೊಳ್ಳಿ, ಆಯ್ಕೆ ಮಾಡ್ಕೊಳ್ಳಿ. ಎಲ್ಲರೂ ಸಹ 4 ಮಾರ್ಕ್ಸನ್ನು ತೊಗೊಳ್ರಿ ಅಂತ ಹೇಳ್ತಾ ಈ ಗ್ರಾಫ್ ಲೆಕ್ಕಗಳನ್ನು ಮಾಡ್ತಾ ಹೋಗೋಣ. ಅತ್ಯಂತ ಸುಲಭವಾಗಿರ್ತಕ್ಕಂಥದ್ದು, easy, very easy method. Okay, next question ಇಲ್ಲಿ ನೋಡ್ತಾ ಹೋಗೋಣ. First question, x plus y is to 7 ಅಂತ ಕೊಟ್ಟಿದೆ, 3x minus y is to 1. ಇದು ಮಾರ್ಚ್ 2020ಯಲ್ಲಿ ಬಂದಿರತಕ್ಕಂಥ question, ಇದು ಆ್ಯನುವಲ್ ಎಕ್ಸಾಮ್ಗೆ ಬಂದಿರತಕ್ಕಂಥ question. ಇಲ್ಲಿ ನೋಡೋಣ. ಫಸ್ಟ್ ಇದು x plus y is to 7, y is to 7 minus x, ಈ ರೀತಿಯಾಗಿಯೂ ಸಹ ಮಾಡ್ಬೋದು. ನೋಡಿ, ಎಕ್ಸ್ಗೆ 1 ಹಾಕಿದರೆ ವ್ಯಾಲ್ಯೂ 6 ಆಗುತ್ತೆ, 2 ಹಾಕಿದರೆ 5 ಆಗುತ್ತೆ, 3 ಹಾಕಿದರೆ 4 ಆಯಿತು. ಓಕೆ, ನೆಕ್ಸ್ಟ್ question ನೋಡೋಣ. 3x minus y is to 1 ಅಂತ ಕೊಟ್ಟಿದ್ದಾರೆ, ವೈ is to ಏನಾಗುತ್ತೆ, ಇದನ್ನು ಈ ಕಡೆ ಶಿಫ್ಟ್ ಮಾಡಿ, ಅವಾಗ 3x minus 1. ಇಲ್ಲಿ ಇದು ಅದೇ ರೀತಿಯಾಗಿ ನೋಡ್ತಾ ಹೋಗಿ ನೀವು, ಎಕ್ಸ್ಗೆ 0 ಹಾಕಿದ್ವಿ, ಮೈನಸ್ ಬರುತ್ತೆ, ಎಕ್ಸ್ಗೆ 1 ಹಾಕ್ಕೊಳ್ಳಿ 2 ಆಗುತ್ತೆ, ಎಕ್ಸ್ಗೆ 2 ಹಾಕ್ಕೊಂಡ್ರೆ 5 ಆಯಿತು. ಓಕೆ, ಇದು ಅದನ್ನು ಇಂಟರ್ಸೆಕ್ಷನ್ ಮಾಡಿದಾಗ ಗ್ರಾಫ್ ಸ್ಕೇಲಲ್ಲಿ ಹಾಕಿದಾಗ ಇಲ್ಲಿ ನೋಡಿ, ಗ್ರಾಫ್ ಇಲ್ಲಿ ಹಾಕಿರ್ತಕ್ಕಂಥದ್ದು ಅವೇ ವ್ಯಾಲ್ಯೂಸ್ಗೆ ಎಕ್ಸ್ ವ್ಯಾಲ್ಯೂ ಎಷ್ಟು ಬಂದಿದೆ ಇಲ್ಲಿ, x intersection x is to 2 ಆಯಿತು, ಹೌದಾ? Y is equal to ಇದು ಎಕ್ಸ್ ವ್ಯಾಲ್ಯೂ ಆಗುತ್ತೆ. ವೈ ವ್ಯಾಲ್ಯೂ ಇಲ್ಲಿ ನೋಡಿ, ಈ ಥರ ನಾವು ತೊಗೊಂಡ್ರೆ y is equal to 5 ಆಗುತ್ತೆ. ಇದೇ ಪ್ರಾಬ್ಲಮ್ನೇ ತುಂಬ ಈಸಿಯಾಗಿ ಇನ್ನೊಂದು ಮೆಥಡಲ್ಲಿ ಹೇಳ್ಕೊಡ್ತೀನಿ ನಾನು ನಿಮಗೆ. 100% ಎಂಥ ಮಕ್ಕಳು ಸಹ ನೀವು ಈಸಿಯಾಗಿ ಕಲಿಬೋದು. ನಾನು ಇಲ್ಲೇ ಹೇಳ್ಕೊಡ್ತೀನಿ ನೋಡಿರಿ, ತುಂಬ ಈಸಿ ಇದು, ನೀವು ಆಶ್ಚರ್ಯ ಪಡ್ತೀರ, ಅಷ್ಟು ಈಸಿಯಾಗಿ ನಾನು ನಿಮಗೆ ಕಲಿಸ್ಕೊಡ್ತೀನಿ. ಇಲ್ಲಿ ಎಕ್ಸ್ ಮತ್ತು ವೈ ಎರಡು ವ್ಯಾಲ್ಯೂಸ್ ತೊಗೊಳ್ಳೋಣ, ಅಷ್ಟೇ ಸಾಕು. ಫಸ್ಟ್ ನೋಡಿ, ಎಕ್ಸ್ಗೆ ಇಲ್ಲೂ 0 ಹಾಕಿ, ವೈಗೆ ಇಲ್ಲೂ 0 ಹಾಕಿ, ಫಸ್ಟ್ ಈ ಥರ 0 0 ಹಾಕೊಳ್ಳಿ. ಆಮೇಲೆ ಏನು ಮಾಡಬೇಕು, ಎಕ್ಸ್ಗೆ 0 ಹಾಕಿದೆಯಲ್ಲ, ಎಕ್ಸ್ಗೆ 0, then Y value ಎಷ್ಟಾಗುತ್ತೆ, 7, ಹೌದಾ? ಮತ್ತು ವೈಗೆ 0 ಹಾಕಿದ್ದೀರಾ, ವೈಗೆ 0 ಹಾಕಿದೆ, ಎಕ್ಸ್ ವ್ಯಾಲ್ಯೂ ಎಷ್ಟು, 7. It will carries 1 marks. Next ಇನ್ನೊಂದು ಅದೇ ಥರ ಇರ್ತಕ್ಕಂಥದ್ದು ಈಕ್ವೇಷನ್ ಯಾವುದಿದೆ, ಹಾಂ, 3x minus y is to 1. ಇದಕ್ಕೆ ಒಂದು ಗ್ರಾಫ್, ಇದಕ್ಕೆ ಫಸ್ಟ್ ವ್ಯಾಲ್ಯೂಸ್ ತೊಗೊಳ್ಳೋಣ, ಎಕ್ಸ್ ವೈ. ನೋಡಿ ಇಲ್ಲಿ ನಾನು ಹೇಳಿದ್ದೀನಿ, ಇಲ್ಲೂ 0 ಹಾಕಿ, ಇಲ್ಲೂ 0 ಹಾಕಿ, ಹೌದಾ? ಇವಾಗ ಎಕ್ಸ್ಗೆ 0 ಹಾಕಿದೆ, ಇದೆಲ್ಲ 0, y is to -1 ಆಗುತ್ತೆ. ವೈಗೆ 0 ಹಾಕಿದ್ದೀವಿ, ಎಕ್ಸ್ ವ್ಯಾಲ್ಯೂ ಎಷ್ಟಾಗುತ್ತೆ, 1/3 ಆಗುತ್ತೆ. 1/3ಯನ್ನು ಡಿವೈಡ್ ಮಾಡಿದ್ರೆ 0.33, ಇಷ್ಟು ಸಾಕು. ಇದು 1 ಮಾರ್ಕ್ಸ್ ಕ್ಯಾರಿ. ಆವಾಗ ಇದು ಟೋಟಲ್ 1 ಮಾರ್ಕ್ಸ್ 2 ಮಾರ್ಕ್ಸ್ ಆಯಿತು. ಗ್ರಾಫ್ ಹೆಂಗೆ ಹಾಕ್ಬೇಕು ಸರ್ ಹಾಗಾದರೆ? ಓಕೆ, ಇವಾಗ ಗ್ರಾಫಿಂದ ನಾನು ತೋರಿಸ್ಕೊಡ್ತೀನಿ ನೋಡಿ, ಗ್ರಾಫ್ ಹೇಗೆ ಹಾಕಬೇಕು ಗ್ರಾಫ್ ಅನ್ನೋದು. ಕಾನ್ಸಂಟ್ರೇಟ್ ಮಾಡಿರಿ, ಗ್ರಾಫ್ ತುಂಬ ಈಸಿಯಾಗಿ ಹೇಳ್ಕೊಡ್ತೀನಿ ನಿಮಗೆ, ತುಂಬ ಈಸಿ. ಫಸ್ಟ್ ನೋಡಿ, ಇವಾಗ ವ್ಯಾಲ್ಯೂಸ್ ನೋಡೋಣ. ಫಸ್ಟ್ ಬಂದಿರ್ತಕ್ಕಂಥ ವ್ಯಾಲ್ಯೂಸ್ ಯಾವುದು, 0, 7, 0, 7, x 0 ಅಂದರೆ ಇದು, ಹೌದಾ? 7 ಎಲ್ಲಿದೆ ಪಾಯಿಂಟು, ಸಿ ನಿಮ್ಗೆ ಒಂದು ಸ್ವಲ್ಪ ಇದೊಂದು ಸ್ವಲ್ಪ ಬಳಸ್ಕೊತೀನಿ ನಾನು. 0, 7 ಯಾವುದು? 0, 7 ಫಸ್ಟ್ ಪಾಯಿಂಟ್. ಆಮೇಲೆ ಇನ್ನೊಂದು ಯಾವುದಿದೆ? 7, 0 x 7 ಅಂದರೆ we have to move like this here. ಎರಡು ಪಾಯಿಂಟ್ನ ಜಾಯಿನ್ ಮಾಡೋಣ. ನೋಡಿ, ಸೇಮ್ ಬಂತು ತಾನೆ, ಏನನ್ನ ಚೇಂಜಸ್ ಆಯಿತಾ? ನೋ. ನೆಕ್ಸ್ಟ್ ಇವಾಗ ಇದಕ್ಕೆ ಗ್ರಾಫ್ ಹಾಕೋಣ. 0, 1 -1 0 -1 ಅಂದರೆ ಇದು ಪಾಯಿಂಟು. ಆಮೇಲೆ ಮೈನಸ್ ನೋಡಿ 3 0.3 ಅಂದರೆ ಇಲ್ಲಿ ಮಿಡ್ಲಲ್ಲಿ ಬರ್ತದೆ, 0.3 ಇದೇ ಪಾಯಿಂಟು. ಅಂದರೆ 0. ಇವಾಗ ಇದೇ ಒಂದು ಸ್ಕೇಲ್ ತೊಗೊಂಡು ಸ್ಟ್ರೈಟಾಗಿ ಹಾಕಿದರೆ ಅದೆಲ್ಲೋ ಒಂದು ಕಡೆ ಇಂಟರ್ಸೆಕ್ಟ್ ಆಗುತ್ತೆ, ಮೇಲೆ ಹೋಗಿ ಬಂತು ನೋಡಿ. ಅದು ಎಲ್ಲಿ ಇಂಟರ್ಸೆಕ್ಟ್ ಆಗಿದೆ ಆ ಪಾಯಿಂಟ್ನ ಮಾರ್ಕ್ ಮಾಡಬೇಕು. ಅಲ್ಲಿಂದ ಎಕ್ಸ್ ಆ್ಯಕ್ಸಿಸ್ಗೆ ಒಂದು ಗೆರೆ ಹಾಕಿ x is equal to 2 ಆಗುತ್ತೆ. ಅದೇ ವೈ ಆ್ಯಕ್ಸಿಸ್ಗೆ ಒಂದು ಗೆರೆ ಹಾಕೋಣ, y is equal to 5. Same problem very easy ಮೆಥಡಲ್ಲಿ ಮಾಡ್ಬೋದು. We get 4 marks very easily, quickly. ತುಂಬ ಈಸಿಯಾಗಿ ವೇಗವಾಗಿ ಪಡಿತಕ್ಕಂಥದ್ದು ಇದು ಮೆಥಡು. ಅದಕ್ಕೆ ಈ ಮೆಥಡ್ ಫಾಲೋ ಮಾಡಿ. ಇನ್ನೊಂದು ಲೆಕ್ಕ ನೋಡೋಣ, ಹಾಗಾದರೆ ನಿಮ್ಗೆ ಅರ್ಥ ಆಗುತ್ತೆ. ನೆಕ್ಸ್ಟ್ ಪ್ರಾಬ್ಲಮ್ ನೋಡ್ತಾ ಹೋಗೋಣ. ನೆಕ್ಸ್ಟ್ ಪ್ರಾಬ್ಲಮ್, ಓಕೆನಾ? ಓಕೆ, ನೆಕ್ಸ್ಟ್ ಪ್ರಾಬ್ಲಮ್ ನೋಡೋಣ. ಇಲ್ಲಿದೆ ನೋಡಿ ಹೇಗಿದೆ ನೋಡಿ. Find the solution of the given pair of linear equation by graphical method ಅಂತ ಹೇಳಿದರೆ, ಜೂನ್ ಹೋದ ವರ್ಷ ಬಂದಿರತಕ್ಕಂಥದ್ದು ಇದು 2022ರಲ್ಲಿ. ನೋಡಿ, ತುಂಬ ಈಸಿಯಾಗಿ ಇರ್ತಕ್ಕಂಥದ್ದು. ನಾನು ಇಲ್ಲೇ ಡೈರೆಕ್ಟಾಗಿ ನನ್ನ ಇದೇ ಮೆಥಡಲ್ಲೇ ಹೇಳಿದ್ದೆ ನಾನು. X plus 2y is to 6. First ಎಕ್ಸ್ಗೆ 0 ನೋಡಿ, 0 0 ಹಾಕಬೇಕು ಫಸ್ಟು. ಆಮೇಲೆ ಎಕ್ಸ್ಗೆ 0 ಹಾಕಿದೆಯಾ, ಇಲ್ಲಿ ಏನಾಗುತ್ತೆ, ವೈ ವ್ಯಾಲ್ಯೂ ಇದು ಡಿವೈಡ್ ಮಾಡ್ಕೊಳ್ರಿ, 6/2 ಆಗುತ್ತೆ, that is 3, correct. ವೈಗೆ 0, ವೈಗೆ 0 ಹಾಕಿದ್ರೆ 6, correct. Next x plus y is to 4. ಇಲ್ಲಿ ನೋಡಿ 0 0 ಹಾಕ್ಕೊಳ್ಬೇಕು ಫಸ್ಟು, ಆಮೇಲೆ ಇದು 4 4, ಕರೆಕ್ಟ್, ಮುಗೀತು. ಇದಕ್ಕೆ 2 ಮಾರ್ಕ್ಸ್ ಬರುತ್ತೆ. ನೆಕ್ಸ್ಟ್ ಅದನ್ನೇ ಗ್ರಾಫಲ್ಲಿ ನಾವು ಹಾಕಿದರೆ ಎಷ್ಟು ಈಸಿಯಾಗಿದೆ ನೋಡಿರಿ, ತುಂಬ ಈಸಿ. ಆ ವ್ಯಾಲ್ಯೂಸ್ ನೋಡಿ, ಫಸ್ಟ್ 0, 3, 0, 3 ಫಸ್ಟ್ ಎಲ್ಲಿದೆ? 0, 3 sir, okay, 0, 3 first point. ಆಮೇಲೆ ಇನ್ನೊಂದಿದೆ 0, 3, oh sorry, 0, 3 ಇದು first point. Second one 6, 0, 6, 0 ಇದು ನೋಡಿ ಫಸ್ಟ್ ಲೈನ್ ಬಂದ್ಬಿಡುತ್ತೆ ನಮಗೆ, ಡೈರೆಕ್ಟಾಗಿ ಸಿಕ್ತು. ಸೆಕೆಂಡ್ ಒನ್ 0, 4, 0, 4 ಇದು first point. Second point 4, 0 ಇದು ಜಾಯಿನ್ ಮಾಡಿ, they are intersecting 2, 2 ಬರೆಯೋದು ಅಷ್ಟೇ. ಇಲ್ಲಿ ಬರ್ದಿದ್ದೀವಿ ನೋಡಿ, x is equal to y is to, ಹೌದಲ್ವ? ತುಂಬ ಈಸಿ ಇರ್ತಕ್ಕಂಥ ಮೆಥಡನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಈಸಿ ಇದೆ ಅಂದರೆ ಈ ಥರ ಲೆಕ್ಕಗಳು ತುಂಬ ಈಸಿ ಇರ್ತದೆ, ಮತ್ತು 4 ಮಾರ್ಕ್ಸ್ ಈಸಿಯಾಗಿ ನೀವು ಕ್ಯಾರಿ ಮಾಡ್ಬೋದು. ಇದೇ ಮೆಥಡಲ್ಲಿ ಫಾಲೋ ಮಾಡಿ. ನಾನು ಇನ್ನೊಂದು ಲಾಸ್ಟ್ question ಒಂದು ಹೇಳ್ತೀನಿ, ನೋಡ್ಕೊಳ್ಳಿ ಅದನ್ನು. ಇದೇ ಮೆಥಡಲ್ಲಿ ಫಾಲೋ ಮಾಡಿ. ಇದನ್ನು ತುಂಬ ಈಸಿಯಾಗಿರ್ತಕ್ಕಂಥ ಮೆಥಡ್, ಹೌದಾ? ಸುಮ್ಮನೆ ಜಾಸ್ತಿ ಬರೆಯೋದು ಬೇಕಿಲ್ಲ. ನೋಡಿ ಇಲ್ಲೂ ಅಷ್ಟೇ, ನಾನು ಎರಡೇ ಮೆಥಡ್ ಸಾಕು, ಇದೇನು ಬೇಕಿಲ್ಲ ನಮಗೆ, we need not to take. ಇಲ್ಲೇ ತೊಗೊಳ್ಳೋಣ ಡೈರೆಕ್ಟ್. ಎಕ್ಸ್ಗೆ 0 ಇಲ್ಲಿ ವೈ ಎಕ್ಸ್ ಇಲ್ಲಿ ಡಯಾಗ್ನಲ್ 0 0 ಹಾಕಿ, ಆಯಿತಾ? ಎಕ್ಸ್ಗೆ 0 ಹಾಕಿದ್ವಿ ಅಂದರೆ ವೈ 8, ಮತ್ತು ವೈಗೆ 0 ಹಾಕಿದ್ದೀವಿ ಅಂದರೆ ಎಕ್ಸ್ 8/2 ಆಗುತ್ತದು, that is 4 ಸಾಕು. ಇದು ಅಷ್ಟೇ, ಡಯಾಗ್ನಲ್ 0 0 ಹಾಕಿ 5 5 ಅಷ್ಟೇ ನೋಡಿ, ಮುಗೀತು. ನೆಕ್ಸ್ಟ್ 0, 8, ಫಸ್ಟ್ 0, 8 ಗ್ರಾಫಲ್ಲಿ ಎಲ್ಲಿ ಬರುತ್ತೆ graph? 0, 8 first point. Next 4, 0 second point, join. Okay, next one 0, 5, 5, 0, first 0, 5, 5, 0 join. ನೋಡಿ point intersection x is equal to 3 ಆಗುತ್ತೆ, y equals 2. ನೋಡಿ ತುಂಬ ಈಸಿ, ಹೌದಾ? ಅತ್ಯಂತ ಸರಳ ವಿಧಾನದಲ್ಲಿ ಮತ್ತು ನೇರವಾಗಿ ಈಸಿ ಮೆಥಡಲ್ಲಿ ನಾವು ಮಾಡಿರ್ತಕ್ಕಂಥ ಇವೆಲ್ಲವೂ ಪ್ರಾಬ್ಲಮ್ಸ್ ಅಷ್ಟೇ. ಈ ಪ್ರಾಬ್ಲಮ್ಸ್ನ ವರ್ಕ್ ಮಾಡ್ತಾ ಹೋಗಿ, ವರ್ಕ್ ಮಾಡಿದಷ್ಟೇ ಈಸಿ ಆಗುತ್ತೆ. ನೋಡಿ ಇದು ಇನ್ನೊಂದು ಕೊಟ್ಟಿದ್ವಿ, ಅದೇ ಥರ ಇರ್ತಕ್ಕಂಥದ್ದು ಸೇಮ್, ಹೌದಾ? Same problem solve graphical method ನೋಡಿ, ಹೌದಾ? ಅದೇ ಮೆಥಡಲ್ಲೇ ಮಾಡಿದ್ದೀವಿ ನೋಡಿ, ಈಸಿ ಆಗುತ್ತೆ. ನೀವು ಇದೇ ಮೆಥಡೇ ಫಾಲೋ ಅಪ್ ಮಾಡಿ ತುಂಬ ಈಸಿಯಾಗಿ 4 ಮಾರ್ಕ್ಸು ತೊಗೊಳ್ಬೋದು. ಓಕೆ, ಎಸ್, ಇದೇ ಥರ ಇರ್ತಕ್ಕಂಥ ಬೇರೆ ಬೇರೆ ಪ್ರಾಬ್ಲಮ್ಸ್ನ ನೀವು ವರ್ಕ್ ಮಾಡ್ತಾ ಹೋಗಿ, 100% ಎಲ್ಲರಿಗೂ 4 ಮಾರ್ಕ್ಸ್ ಕಂಪಲ್ಸರಿ ಸಿಕ್ಕೇ ಸಿಗುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಕ್ಲಾಸಲ್ಲಿ ಬೇರೆ ಮೆಥಡಿಂದ ಬೇರೆ ನೋಡ್ತಾ ಹೋಗೋಣ. ಎಸ್, ಎಲ್ಲರಿಗೂ ಧನ್ಯವಾದಗಳು.